ನಮಸ್ತೆ.
ಸರ್, ನಿಮ್ಮ ಹೆಸರು ಸರ್?
ಅನಿಲ್ ಕುಮಾರ್ ಅಂತ.
ಸರ್, ನೀವು ನೋಡ್ತಿರ್ಬೋದು ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಈಗ ನಿನ್ನೆ ಅದ್ರ ಸಲುವಾಗಿ ಸಮೀರ್ನ ಮತ್ತೆ ಆ ಚಿನ್ನಯ್ಯ ಭೀಮಾ ಅಂತಿದ್ನಲ್ಲ, ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಏನ್ ಅನ್ಸುತ್ತೆ ಸರ್ ಈ ಬೆಳವಣಿಗೆ ನೋಡಿದ್ರೆ?
So as a common people ಆಗಿ ಬೇಜಾರಾಗೋದೇನಪ್ಪ ಅಂತ ಹೇಳಿದ್ರೆ, ಲೈಕ್ ಮೀಡಿಯಾದಲ್ಲಿ ಯೂಟ್ಯೂಬ್ ಆಗಲಿ ಅಥವಾ ಮೈನ್ ಚಾನಲ್ಸ್ ಆಗಲಿ ಕಂಪ್ಲೀಟ್ಲಿ ಟೇ ಥಿಂಗ್ಸ್ನ ಬೇರೆ ಕಡೆಗೆ ತೊಗೊಂಡು ಹೋಗ್ತಾ ಇದೆ.
ಹಾಂ ಹ್ಮ್ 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 ದಿಕ್ ತಪ್ಪಿಸುವಂಥದ್ದು.
ಮೈನ್ ಸೆಂಟರ್ ಪಾಯಿಂಟ್ ಏನಾಗಿದೆ ಅದನ್ನು ಎಲ್ಲಿ ಯಾರಿಗೆ ನ್ಯಾಯ ಬೇಕು, ಎಲ್ಲಿ ಪ್ರಾಬ್ಲಮ್ ಆಗಿದೆ ಅದನ್ನು ಯಾರೂ ಅಡ್ರೆಸ್ ಮಾಡೋ ಪ್ರಯತ್ನ ಮಾಡ್ತಾ ಇಲ್ಲ.
ಹ್ಮ್
ಸೊ ಅದೊಂದು ನಿಜವಾಗ್ಲೂ ಬೇಜಾರಾಗೋಂಥ ವಿಷಯ.
ಹ್ಮ್
ಬಟ್ ನಾನು ಎರಡೂ ಕಡೆಯವ್ರಿಗೆ ಹೇಳೋದೊಂದು,
ಹ್ಮ್
ಸೌರ ಸೌಜನ್ಯ ಪರದವರಾಗಲಿ ಅಥವಾ ಧರ್ಮಸ್ಥಳದ ಪರದವರಾಗಲಿ ಅವರಿಬ್ರಿಗೂ ಹೇಳೋದೊಂದು, ಮೋರ್ ದೆನ್ ಹಂಡ್ರೆಡ್ ಕೇಸಸ್ ಇದೆ ಮಿಸ್ಸಿಂಗ್ ಕೇಸಸ್ಸು, ಅವುಗಳಿಗೆ ಆನ್ಸರ್ ಇಲ್ಲ, ಅನ್ಸಾಲ್ವ್ಡ್ ಅಂತ ಹೇಳ್ತಾರಲ್ಲ, ಅದನ್ನ ಐದರ್ ಈ ಪಾರ್ಟಿಯವರಾದರೂ ತಂದು ವಿತ್ ಡಾಕ್ಯುಮೆಂಟ್ಸ್ ಪ್ರೂವ್ ಮಾಡಬೇಕು ಇದು ನಿಜ ಅಂತೇಳಿ, ಅಥವಾ ಈ ಪಾರ್ಟಿಯವರಾದರೂ ತಂದು ಪ್ರೂವ್ ಮಾಡಬೇಕು ಇದು ರಾಂಗ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಇವೆರಡು ಆಯ್ತು ಅಂತ ಹೇಳಿದ್ರೆ I think technically people will understand, common people will understand ಏನು ಏನು ಪ್ರಾಬ್ಲಮ್ ಆಗಿದೆ ಅಂತ.
ಹ್ಮ್ ಹ್ಮ್
ನ್ಯಾಯ ಸಿಗುತ್ತೋ ಬಿಡುತ್ತೋ ಎರಡನೇ ಮಾತು, ಯಾರು ಮಾಡಿದಾರೋ ಬಿಟ್ಟಿದಾರೋ ಎರಡನೇ ಮಾತು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಈ ಒಂದು main core of the matter ಏನಿದೆ, ಕ್ರಕ್ಸ್ ಆಫ್ the matter ಯಾರೂ ಮಾತಾಡ್ತಾ ಇಲ್ಲ.
hmm ಹ್ಮ್ ಹ್ಮ್
ಸೊ ಹಂಗಾಗಿ ಮೇ ಬಿ ಎಲ್ಲರಿಗೂ ಇದು ಮಿಸ್ಲೀಡ್ ಮಾಡ್ತಾ ಇದೆ, ಕನ್ಫ್ಯೂಸ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
If you ask me opinion ಯಾವ ಯಾವ ಕಡೆ ಹೇಳ್ತೀರಾ ಏನು ಹೇಳ್ತೀರಾ ಅಂತ ಹೇಳಿದ್ರೆ, so it is not easy to tell.
ಹ್ಮ್ ಹ್ಮ್ ಅದೇ ಜನರನ್ನೇ ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದಾರೆ ಅನ್ಸುತ್ತಾ?
ಕನ್ಫ್ಯೂಸ್ ಮಾಡಾಕಿದ್ದಾರೆ.
ಹಾಂ ಹಾಂ
ನೋ ಬಡಿ can tell ಹಿಂಗೆ ಆಗಿದೆ, ಇಂಥವ್ರೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇಂಥವ್ರು ಕರೆಕ್ಟ್ ಇಂಥವ್ರು ರಾಂಗ್ ಅಂತ ಹೇಳೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್
I think this one technical point nobody is asking, that's what I feel.
okay. ಹಾಂ, ಅಂದರೆ ಇವಾಗ sameer md ಮಾಡಿದ್ಮೇಲೆ ಸೌಜನ್ಯ ಕೇಸ್ ಮಾತ್ರ ರೀಓಪನ್.
So ಅಂದರೆ ಇಲ್ಲ ಇಲ್ಲ ಅವ್ರು ಯಾರ್ದು ಮಾತಾಡೋದು, ಯಾರ ಹೆಸ್ರು ಬಗ್ಗೆನೂ ಮಾತಾಡೋದು ಬೇಡ.
ಹಾಂ, okay.
What I am telling ಅಂತ ಹೇಳಿದ್ರೆ, there are hundred of cases missed, unsolved, mystery ಅಂತ ಹೇಳ್ತಾರಲ್ಲ, ಅದಕ್ಕೆ ಪ್ರೂಫ್ ಅಂತೂ ಇರಲೇಬೇಕಲ್ಲ.
ಹ್ಮ್ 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 ಹೌದು ಹೌದು.
ಐದರ್ ಫೇವರ್ ಆಫ್ ಸೌಜನ್ಯ ಸೌಜನ್ಯ ಫೇವರ್ ಇರೋರಾದರೂ ಅದನ್ನು ಪ್ರೊಡ್ಯೂಸ್ ಮಾಡಬೇಕು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ, ತಪ್ಪಿದ್ರೆ ಧರ್ಮಸ್ಥಳ ಫೇವರ್ ಇರೋರಾದರೂ ಪ್ರೊಡ್ಯೂಸ್ ಮಾಡಬೇಕು.
ಹ್ಮ್ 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 ಹ್ಮ್
ಸೊ ಇಬ್ಬರಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂತ ಹೇಳಿದಾಗ I think this is going to be going in vain ಅಂತ ಅನ್ಸುತ್ತೆ.
hmm hmm ಏನು ಏನು ಆಗ್ಬೋದು ಅನ್ಸುತ್ತೆ sir at least present situation ನೋಡಿದಾಗ?
ಏನು ನಾ ಅದ್ರ ಬಗ್ಗೆ ಆಲ್ರೆಡಿ ಹೇಳ್ತಾ ಇಲ್ಲ, it's already become mess, ತುಂಬ ಆಲ್ರೆಡಿ ಪ್ರಾಬ್ಲಮ್ ಆಗಿದೆ.
Okay, ಸೊ ಅದು ಮೆಸ್ಸಾಗೆ ಉಳಿದು ಬಿಡುತ್ತಾ, ಅನ್ಸಾಲ್ವ್ಡ್ ಆಗಿ ಉಳಿದು ಬಿಡುತ್ತಾ ಅಂತ?
ಉಳಿಯುತ್ತೆ ಉಳಿಯುತ್ತೆ ಅನ್ನೋದಕ್ಕಿಂತ ಏನು ಹೇಳಕ್ ಬರಲ್ಲ.
ಹಾಂ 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 ಹಾಂ
ಇವತ್ತು ಇವತ್ತಿದೆ, ನಾಳೆ ಇನ್ನೊಂದು ಯಾವುದೋ ಒಂದು ಎಫೆಕ್ಟಿವ್ ವಿಡಿಯೋ ಬರುತ್ತೆ, ಸ್ವಲ್ಪ ಆ ಕಡೆ ತಿರುಗುತ್ತೆ, ಇನ್ನೊಂದು ಏನೋ ಬರುತ್ತೆ, ಮತ್ತೆ ಈ ಕಡೆ ತಿರುಗುತ್ತೆ.
ಹಾಂ ಹಾಂ
ಸೊ ಈ ಥರ ಹೋಗ್ತಾ ಇದೆ.
ಓಕೆ. ಯಾಕಂದ್ರೆ ಜ ಗೌರ್ಮೆಂಟು ಪಬ್ಲಿಕ್ ದುಡ್ಡನ್ನ ಅಲ್ಲಿ ಖರ್ಚು ಮಾಡ್ತಾರೆ. ಎಸ್ ಐ ಟಿ ತನಿಖೆ ಅಂದರೆ ತುಂಬ ಖರ್ಚಾಗುತ್ತೆ, ಅದೆಲ್ಲ ಪಬ್ಲಿಕ್ ಹಣನೇ. ಸೊ ಅದನ್ನು ಸಾಲ್ವ್ ಮಾಡಿ.
ಸೊ ಹಂಗೆ ನೋಡಿದ್ರೆ ನೋಡ್ರಿ, ಈಗ ಇದ್ರ ಬಗ್ಗೆ ಇದು ಸರಿ ಅದು ಸರಿ ಅಂತ ಹೇಳಕ್ ನಿಂತ್ಕೊಂಡ್ರೆ it's a continuing process, ಇದು ಎಂಡ್ ಇಲ್ದಿರೋ ಸ್ಟೋರಿ ಇದು.
ಹಾಂ ಹ್ಞೂ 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 ಯಾರು ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು ಅನ್ಸುತ್ತೆ ಸರ್ ನಿಮಗೆ ಇದು?
ಬಟ್ ಇಷ್ಟು ಮಾತ್ರ ಹೇಳ್ಬೋದು, ಹೇಳೋಕ್ಕಾಗಲ್ಲ. It's like ಈಗ ನಾವೇನಂದ್ರೆ ನಮ್ಮ ನಮ್ಮ ಸಿಸ್ಟಮ್ನ ಬ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಐರನಿ ಅಂತ ಹೇಳ್ಬೇಕು.
ಹ್ಞೂ
ನಮ್ಮ ಲಾ ಆ್ಯಂಡ್ ಆರ್ಡರು ನಮ್ಮ ಇದೇ ಸರಿ ಇಲ್ವಾ ಅಂತ ಹೇಳ್ಬೇಕು, ಅಥವಾ ಅವ್ರು ಮಾಡ್ತಾ ಇರೋರ್ದೇ ತಪ್ಪಿತ್ತು ಅಂತ ಹೇಳಿದ್ರೆ ಸೊ ಮೇ ಬಿ ಅವ್ರಿಗೂ ಪನಿಷ್ಮೆಂಟ್ ಆಗಬೇಕಾಗತ್ತೆ.
ಹ್ಞೂ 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 ಹ್ಞೂ
ಸೊ ಇವ್ರು ಇಂಥವ್ರು ಸರಿ ಅಂತ ಹೇಳೋದು ಅಷ್ಟು ಸುಲಭ ಇಲ್ಲ. I think ಎಲ್ಲ ಇದೆಲ್ಲ ನಡೀತಾ ಇರೋದ್ರಿಂದ ಎಸ್ ಐ ಟಿ ಎಲ್ಲ.
ಹ್ಞೂ ಹ್ಞೂ ಹ್ಮ್
ಸೊ ನೋಡ್ಬೇಕು ಏನಾಗುತ್ತೆ ಅಂತ, ಬೈ ಎಂಡ್ ಏನಾಗುತ್ತೆ ಅಂತ ನೋಡ್ಬೇಕು. ಬಟ್ ಏನಂದರೆ as a common people I tell you, ಪೊಲಿಟಿಷಿಯನ್ಸ್ಗಳಾಗ್ಬೋದು, ಅವ್ರ ಫೇವರ್ ಇರೋರು ಆಗ್ಬೋದು, ಅದರೊಳಗೆ ಯಾರು ಜೆನ್ಯೂನ್ ಇದ್ದಾರೋ ಜೆನ್ಯೂನ್ ಇಲ್ವೋ ಎರಡನೇ ಮಾತು.
ಹ್ಮ್
ಬಟ್ ಫಾರ್ ಕಾಮನ್ ಪೀಪಲ್ ನಿಜವಾಗ್ಲೂ ಸಫರ ಬೇಜಾರಾಗ್ತಾ ಇದ್ದಾರೆ, ಇಷ್ಟೆಲ್ಲ ದೌರ್ಜನ್ಯ ಇವುಗಳು ನಡೆದಿರೋದೊಂದು ಉಂಟಂತೆ ಉಂಟಂತೆ ಅಂತ.
ಹ್ಮ್ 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 ಹ್ಮ್
ಸೊ ಅಷ್ಟಿದ್ರೂ ಸೊಲ್ಯೂಷನ್ ಸಿಗ್ತಾ ಇಲ್ವಲ್ಲ ಅಂತ. ಬಟ್ ಈ ಪಾಯಿಂಟ್ ಮೇಲೆ ನನ್ನ ರಿಕ್ವೆಸ್ಟು, ಯಾರಾದ್ರೂ ನಿಮ್ಮ ಥರ ಯೂಟ್ಯೂಬ್ ಚಾನಲ್ ಅವರು ಸ್ಪೆಸಿಫಿಕ್ಲಿ ಏನಾದರೂ ಪ್ರೂಫ್ನ ಪ್ರೊಡ್ಯೂಸ್ ಮಾಡಿದರೆ, ಇಷ್ಟು ನಿಜವಾಗ್ಲೂ ಇಷ್ಟು ಕೇಸ್ಗಳಿದೆ, ಮಿಸ್ಸಿಂಗ್ ಕೇಸ್ಗಳು, ಮಿಸ್ಸಿಂಗ್ ಕಂಪ್ಲೇಂಟ್ಸ್ಗಳು, ಇದು ಅನ್ಸಾಲ್ವ್ಡ್ ಅಂತ ಹೇಳಿ ನಿಜವಾಗ್ಲೂ ಅವ್ರು ಪ್ರೂವ್ ಮಾಡಿದರೆ ಸೊ ಅಲ್ಲಿಗೆ ಕ್ಲಿಯರ್ ಆಗೋಗುತ್ತೆ ಯಾರ ಕಡೆದು ಸಹ ನ್ಯಾಯ ಇದೆ ಅಂತೇಳಿ ಕ್ಲಿಯರ್.
ಹ್ಮ್ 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 ಬಟ್ ಕಣ್ಣು ಕಾಣಿಸ್ತಾ ಇರೋದು ಒಂದು ಸೌಜನ್ಯ ಪ್ರಕರಣ ಮಾತ್ರನೇ ಅನ್ಸಾಲ್ವ್ಡ್, ಮಿಕ್ಕಿದೆಲ್ಲ ಮಿಸ್ಡ್ ಅಥವಾ
ಅಲ್ಲ, ಈ ಎಲ್ಲ ಇದ್ರ ಮೂಲ ಅದಲ್ವಾ, the epicentre is that, from there it is starting.
ಹೌದು ಹಾಂ ಹಾಂ
ಅದೊಂದೇ ಇದ್ದರೆ it can be expected, ಏನೋ ಅವರೇ ಏನೋ ಆಗಿರುತ್ತೆ ಅಂತ ಅನ್ಕೊಬೋದು.
ಹ್ಮ್ ಹ್ಮ್ ಹ್ಮ್
But they are telling there are many ಅಂತ. there are many ಅಂತ ಹೇಳಿದ್ರೆ ಅದ್ರ ಬಗ್ಗೆ ಪಕ್ಕ ಕ್ಲಾರಿಟಿ ಕೊಟ್ಟರೆ ಒಳ್ಳೇದು ಅನ್ಸುತ್ತೆ.
ಹ್ಮ್ ಹ್ಮ್.